ಎಲ್ಲ ಯುವಕರನ್ನ ಸಂಘಟನೆ ಮಾಡಿಕೊಂಡು ಒಟ್ಟಿಗೆ ಕರ್ಕೊಂಡು ಬಂದಂತ ಒಬ್ಬ ಆತ್ಮೀಯ ಸ್ನೇಹಿತ. ಹಾಗಾಗಿ ಅವನ್ನ ಗುರುತಿಸಿ ನಮ್ಮ ಮಹಾಲಕ್ಷ್ಮಿ ಲೇಔಟ್ನ ಬ್ಲಾಕ್ ಅಧ್ಯಕ್ಷನಾಗಿ ಮಾಡಿದ್ರು. ಬ್ಲಾಕ್ ಅಧ್ಯಕ್ಷ ಆಗಿದ್ದಾಗಲೂ ಕೂಡ ಬಹಳ ಉತ್ತಮವಾದ ಕೆಲಸ, ಎಲ್ಲರೂ ಸಂಘಟನೆ ಮಾಡಿಕೊಂಡು ಹೊಸಬರೆಲ್ಲ ಸೇರಿಸ್ಕೊಂಡು ಮಹಾಲಕ್ಷ್ಮಿ ಲೇಔಟ್ ಒಂದು ಸ್ವಲ್ಪ ಚಾಲನೆಯನ್ನ ಹುಟ್ಟಾಕಿದಪ್ಪ ಅವು. ಜೊತೆಗೆ ನಮ್ಮ ಆ ಮಹಾಲಕ್ಷ್ಮಿ ಲೇಔಟ್ ಕ್ಲಬ್ ಅಲ್ಲೂ ಕೂಡ ಒಂದು ಚುನಾವಣೆಯಾಗಿ ಆಯ್ಕೆಯಾಗಿ ಅಲ್ಲೂ ಕೂಡ ಒಳ್ಳೆಯ ಕೆಲಸಗಳನ್ನ, ಸಾಮಾಜಿಕ ಸೇವೆಗಳನ್ನ ಮಾಡ್ಕೊಂಡಿದ್ದ ಅವನು. ಇವತ್ತು ಬಹಳಷ್ಟು ಸಮಾಜದಲ್ಲಿ ಹೋರಾಟ ಮಾಡ್ಕೊಂಡು ಎಲ್ಲೆಲ್ಲಿ ಅನ್ಯಾಯ ಆಗಿತ್ತೆ ಅಲ್ಲಿ ರವಿ ಇರ್ತಾ ಇದ್ರು. ನಮ್ ಜೊತೆ ನಮ್ಮ ಹಿರಿಯರಾದ ರಾಮಚಂದ್ರಪ್ಪ ಅವರು ಇದ್ದಾರೆ, ಮತ್ತೆ ಕೇಶವಮೂರ್ತಿ ಅವರು, ಶಿವರಾಜ್ ಅವರು, ರಕ್ಷಣಾ ವೇದಿಕೆಯ ಮೂರ್ತಿ ಅವರು ಇದ್ದಾರೆ, ಸಲೀಂ ಅವರು. ನಾವು ಮನೋ ಅವರಿಗೆ ನಿಜವಾಗ್ಲೂ ನಾವು ನಮ್ಮ ವಿನಯ್ ಮೃತ್ಯುಂಜಯ ಅವರು ಇದ್ದಾರೆ, ಹಿರಿಯ ಆಡಿಟ್ರು. ಮನೋವರನ್ನ ನಿಜವಾಗ್ಲೂ ನಾವು ಒಪ್ಕೋಬೇಕು. ಯಾವುದೇ ಕಾರ್ಯಕರ್ತ ಯಾರೇ ಮರೆತರು ಕೂಡ ಮನೋಹರ್ ಮರೆಯಲ್ಲ. ಮೊನ್ನೆ ನಮ್ಮ ಜಯನಗರ ಸುರೇಶ್ ಕಾಲುವಾದಲ್ಲೂ ಕೂಡ ಅವರ ಹೋಟ್ಲಲ್ಲಿ ಆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಟು C M, D C M ಎಲ್ಲರನ್ನ ಕರೆಸಿ ಒಂದು ಗೌರವವನ್ನು ಕೊಡುವಂತ ಕೆಲಸ ಮಾಡಿದ್ರು. ಇವತ್ತು ಕೂಡ ಮನೋಹರ್ ಆ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರನ್ನ ನಾವೆಲ್ಲರೂ ಕೂಡ ಬಹಳ ತುಂಬ ಹೃದಯದಿಂದ ಒಪ್ಕೋಬೇಕು. ಅದು ನಿಜವಾಗ್ಲೂ ಆ ಉತ್ತಮವಾದ ಕೆಲಸ, ಒಳ್ಳೆ ಹೃದಯ ಇರುವಂತ ಮನುಷ್ಯ ಅವರು. ಹಾಗಾಗಿ ಮನೆಯ ನಮ್ಮ ರವಿ ಅವ್ರ ಮಗ ಕೂಡ ಬಂದಿದ್ದಾರೆ. ನಿಮ್ ತಂದೆ ಎಲ್ರಿಗೂ ಒಳ್ಳೆ ಸ್ನೇಹಿತರಾಗಿದ್ರು. ಅಂದ್ರೆ ನಿಮ್ ತಂದೆ ಆತ್ಮಕ್ಕೆ ತೃಪ್ತಿ ಆಗುತ್ತೆ ಅಷ್ಟೇ. ಆ ಅಮ್ಮ ಎಲ್ಲೂ ನೊಂದ್ಕೋಬಾರ್ದು, ಆ ಅಷ್ಟ್ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು. ನೀನೇ ಎಲ್ಲ ಈಗ ಅವ್ರಿಗೆ, ನೀವೇ, ಯಾರು ಇಲ್ಲ. ಅವ್ರ ಅಣ್ಣ ಕೂಡ ಬಂದಿರಾಗಿತ್ತು, ನೋಡಿದ್ವಿ ನಾವಿಲ್ಲಿ. ಹಾಗೆ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತೇಳಿ ನಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಏನು ರವಿಯವರು ಇವತ್ತು ಮರಣ ಹೊಂದಿದ್ದಾರೆ. ನಾವೆಲ್ಲ ಅವರ ಮನೆಯ ಜೊತೆಯಲ್ಲಿ ನಾವು ಆ ದುಃಖ ಭರಿಸಲಿಕ್ಕೆ ನಾವು ನಮಗೂ ದುಃಖ ಆಗ್ತಾ ಇದೆ. ಇವತ್ತು ಇಂಥ ಕಾರ್ಯಕರ್ತರು ಇಷ್ಟ ಚಿಕ್ಕ ವಯಸ್ಸಿನಲ್ಲಿ ನಮಗೆ ಮನೆಗೂ ಶಕ್ತಿ ಮತ್ತು ನಮ್ಮ ಪಕ್ಷಕ್ಕೂ ಶಕ್ತಿಯಾಗಿದ್ದವರು. ಮತ್ತು ಎಲ್ಲ ಹೋರಾಟಗಳಿರ್ಬೋದು, ಪಕ್ಷದ ಕೆಲಸ ಇರ್ಬೋದು, ನಿಷ್ಠೆಯಿಂದ ಕೆಲಸ ಮಾಡ್ತಾಯಿದ್ರು. ನಾನು ಭಾಳ ವರ್ಷದಿಂದ ಅವ್ರನ್ನ ನೋಡ್ತಾ ಇದ್ದೆ. ನಮ್ಮ ಜೊತೆಲಿ ಅವರು ಬೆಳೆದು ಬಂದರು. ಒಂದಷ್ಟು ಕೆಲಸಗಳು ಕಾಂಗ್ರೆಸ್ನಲ್ಲಿ ಕೆಲಸಗಳು ಮಾಡಿದ್ರು. ಇವತ್ತು ಇಂಥವ್ರನ್ನು ಕಳ್ಕೊಳ್ತಾ ಇದ್ದೀರಿ ನಮಗೆ. ಈಗ ನಾವು ಮೊನ್ನೆ ಮೊನ್ನೆ ತಾನೇ ಹೋರಾಟಗಾರ ಅಂತ ನಾವೇನು ಉಜ್ಜಪ್ಪರು ಹೇಳಿದ್ರು, ನಮ್ಮ ಸುರೇಶ್ ಅವರು ಅವರು ತೀರೋದ್ರು.
ಅದು ಭರಿಸಲಾರದ ನಷ್ಟಗಳಿವೆಲ್ಲ ಪಕ್ಷಕ್ಕೆ. ಅವ್ರ ಮನೆಗೂ ಇರ್ಬೋದು, ನಮ್ಮ ಪಕ್ಷಕ್ಕೂ ಅದೇ ಥರ ಆಗ್ತಾಯಿದೆ. ಇಂಥವ್ರನ್ನು ಅವ್ರ ಜೊತೇಲಿ ನಾವೆಲ್ಲ ಇರಬೇಕು. ಅದನ್ನು ಹೇಗೆ ಇರಬೇಕು ಅನ್ನೋದನ್ನು ನಮ್ಮ ಮನೋಹರ್ ನಮಗೆಲ್ಲ ನಮಗೆ ಅವರು ಹೇಳ್ಕೊಡ್ತಾ ಇದ್ದಾರೆ. ನಮ್ಮಂಥ ನಮ್ಮ ನಮಗಿರ್ಬೋದು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವ್ರ ಜೊತೆ ಅವರ ಕಾರ್ಯಕರ್ತರು ಯಾರನ್ನ ಕಷ್ಟದಲ್ಲಿದ್ದರೆ ಅವ್ರ ಜೊತೆಲಿ ಹೇಗಿರಬೇಕು ಅನ್ನೋದನ್ನು ಮರೋ ಹೇಳ್ಕೊಡ್ತಾ ಇದ್ದಾರೆ. ಭಾಳ ನಾವು ಅವ್ರ ಜೊತೆಲಿ ಇರೋಣ, ಅವರ ಮನೆಯ ದುಃಖ ಭರಿಸ್ಕೊಳ್ಳೋ ಶಕ್ತಿ ಅವ್ರಿಗೂ ಕೊಡಲಿ ಅಂತೇಳಿ ನಾನು ಆಶಿಸ್ತೇನೆ.
ಹೆಚ್ಚು ನಷ್ಟವನ್ನು ಇವತ್ತು ಆಗಿದೆ. ಮತ್ತು ಅವರ ಕುಟುಂಬಕ್ಕೆ ಮತ್ತು ಮಿತ್ರರಿಗೆ, ಹಿತೈಷಿಗಳಿಗೆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ರವಿಶೇಖರ್ ಅವರಿಗೆ ಮೋದಿ ರವಿ ಅಂತಲೇ ಹೆಸರು. ಏನೇ ಕರಿಬೇಕಾದ್ರೂ ಮೋದಿ ರವಿ ಎಲ್ಲಿ, ಮೋದಿ ರವಿ ಎಲ್ಲಿದ್ದಾರೆ, ಮೋದಿ ರವಿ ಮಾ ಸಿಕ್ಕಿದ್ರು, ಮಾತಾಡ್ತಿದ್ರು ಅಂತ ಕನಸು. ಜೊತೆಗೆ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬೈ ಎಲೆಕ್ಷನಲ್ಲಿ ಅಭ್ಯರ್ಥಿ ಆದಾಗ ಅವರು ಹಗಲಿರುಳು ನಮ್ಮ ಜೊತೆ ಕೆಲಸ ಮಾಡಿದಂಥ ವ್ಯಕ್ತಿ. ಉತ್ತಮ ಸಮಾಜ ಸೇವೆಯಲ್ಲಿರ್ಬೋದು, ಪಕ್ಷಕ್ಕಿರ್ಬೋದು, ಅವರು ಒಳ್ಳೆಯ ಬೆಳವಣಿಗೆಯನ್ನ, ಜನಸಂಪರ್ಕವನ್ನು ಇಟ್ಟಿರ್ತಕ್ಕಂಥ ಉತ್ತಮವಾದಂಥ ವ್ಯಕ್ತಿ. ಅದರಲ್ಲೂ ವಿಶೇಷವಾಗಿ ಅವರು ಬ್ಲಾಕ್ ಅಧ್ಯಕ್ಷ ಆಗಿ ನಮ್ಮ ಭಾಗದಲ್ಲೂ ಸಹ ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಅವ್ರು ಮಾಡಿ ಅನೇಕ ಅಡೆತಡೆಗಳು ಬಂದರೂ ಸಹ ಅದನ್ನು ನುಗ್ಗಿ ಮುನ್ನುಗ್ಗಿ ಅವ್ರದೇ ಆದಂಥ ಛಲದಿಂದ ಪಕ್ಷವನ್ನು ಕಟ್ಟೋ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ಅವರ ಅಗಲಿಕೆಯಿಂದ ಸಾಕಷ್ಟು ಇವತ್ತು ಪಕ್ಷಕ್ಕೆ ನಷ್ಟ ಆಗಿದೆ. ಅದರಲ್ಲೂ ಮನೋಹರವರ ಮುಂದೆ ನಿಂತು ಇವತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಆ ಎಲ್ಲರೂ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅವರ ಆತ್ಮಕ್ಕೆ ಶಾಂತಿಯನ್ನ ಸಿಗಲಿ, ಅವರ ಕುಟುಂಬಕ್ಕೆ, ಅವರ ಪುತ್ರರಲ್ಲಿದ್ದಾರೆ, ಇನ್ನು ನೀವು ಸಹ ತೊಡಗಿಸ್ಕೊಂಡು ಅವರ ಹಾದಿಯಲ್ಲಿ ಸಹ ನೀವು ಮುನ್ನಡಿಬೇಕು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಎಲ್ರಿಗೂ ಆ ದುಃಖ ಬರ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ.
ಈಗ ಈ ಶ್ರದ್ಧಾಂಜಲಿಯಲ್ಲಿ ಭಾಗವಹಿಸುವ ಒಂದು ದುಃಖದ ಸಂಗತಿ. ಇದಕ್ಕೂ ನಮ್ಮ ಮನೋಹರ್ ಅವರು ಇಂಥ ಕಾರ್ಯಕರ್ತರನ್ನು ನೆನೆಸ್ತಾರೆ. ಹಿಂದೆ ಸುರೇಶ್ ಅವರು ನಿಧನ ಹೊಂದಾಗ್ಲೂ ಅಷ್ಟೇ ಎಲ್ಲ ಕಾರ್ಯಕರ್ತರು ಕರೆಸಿ ಒಂದು ಶ್ರದ್ಧಾಂಜಲಿ ಸಭೆ ಮಾಡಿದ್ರು. ಅದೇ ರೀತಿ ರವಿಶಂಕರ್ ಇವೆಲ್ಲ ಒಳ್ಳೆ ಒಂದು ಪ್ರತಿಭಾವಂತ ಒಳ್ಳೆ ಕಾರ್ಯಕರ್ತರಾಗಿದ್ರು. ನಿಜಕ್ಕೂ ಅವರು ಕಳ್ಕೊಂಡಿದ್ದು ಎಲ್ಲ ದುಃಖ. ಅವರು ಕ ಬ್ಲಾಕ್ ಅಧ್ಯಕ್ಷ ಆಗಿದ್ರು, ಸಂಘಟನಾ ಚತುರರಾಗಿದ್ರು. ಮತ್ತು ಒಂದು ಆಸೆ ಇತ್ತು ಅವರಿಗೆ ಕಾರ್ಪೊರೇಟರ್ ಆಗ್ಬೇಕು ಅಂತದ್ದು. ಅದೊಂದು ಪಾಪ ನೆರವೇರ್ಸಕ್ಕಾಗಿಲ್ಲ, ಅದೊಂದು ದುಃಖದ ಸಂಗತಿ. ಅದೇ ರೀತಿ ಅವ್ರ ಮಗನೂ ಕೂಡ ರಾಜಕಾರಣದಲ್ಲಿ ಸ್ವಲ್ಪ ಸಕ್ರಿಯವಾಗಿ ಭಾಗವಹಿಸ್ಬೇಕು. ಮುಂದಿನ ದಿನಗಳಲ್ಲಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಮತ್ತು ಅವ್ರ ಮನೆಯವರಿಗೆ, ಅವ್ರ ಕುಟುಂಬಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ.
ಆತ್ಮೀಯ ಸ್ನೇಹಿತರು ರವಿ ಸರ್ ಅವರು ಇವತ್ತು ನಿಧನ ಹೊಂದಿದ್ದಾರೆ. ಅವ್ರ ಆತ್ಮಕ್ಕೆ, ಅವ್ರ ಕುಟುಂಬಕ್ಕೆ ಭಗವಂತ ಆ, ಆಶೀರ್ವಾದ ನೀಡಿ, ಶಾಂತಿ ನೆಮ್ಮದಿ ಕೊಡ್ಲಿ. ಆಮೇಲೆ ಈ ಕಾರ್ಯಕ್ರಮ ಯೋಜನೆ ಮಾಡಿರುವಂತವ್ರಿಗೂ ಭಗವಂತ ಅವ್ರಿಗೂ ಆರೋಗ್ಯವಾಗಿ ಕೊಡ್ಲಿ. ಯಾಕೆ ಅಂತಂದ್ರೆ ಇದ್ದಾಗ ಜನರಿಗೆ ಪ್ರೀತಿ ತುಂಬೋದ್ಕಿನ್ನ ನಾವು ಹೋದ್ಮೇಲೆ ನಮ್ಮನ್ನ ನೆನ್ಸ್ತಾರಲ್ಲ, ಅವ್ರು ನಿಜವಾಗ್ಲೂ ಅವ್ರ ಮನಸ್ಸು ಶುದ್ಧವಾಗಿರ್ಲಿ. ಈ ತರ ಕಾರ್ಯಕ್ರಮ ಕಾರ್ಯಕರ್ತರಿಗೆ ಯಾರಿಗೆ ಜೊತೆಲಿದ್ದವ್ರಿಗೆ ಮಾಡುವಂತ ಭಾವನೆ ಇರ್ತೈತಲ್ಲ, ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಅದು ಒಂದಿನ ಉಳಿದಿಂದಂಗೆ ಆಗುತ್ತೆ. ಒಳ್ಳೆಯದಾಗ್ಲಿ, ಎಲ್ಲರ ಆತ್ಮಕ್ಕೂ ಶಾಂತಿ ಕೊಡಲಿ ಭಗವಂತ. ಇಂಥ ಕೆಲಸ ಕಾರ್ಯಗಳಿಗೆ ಆ, ಏನು ಕಾಂಗ್ರೆಸ್ ಪಕ್ಷದಲ್ಲಿ ನಿರಂತರವಾಗಿ ಸೇವೆ ಮಾಡ್ಕೊಂಡು ಬಂದಿದ್ದಾರಲ್ಲ ನನ್ನ ಸ್ನೇಹಿತರು, ಅವರು ಕೂಡ ಇಲ್ಲಿ ಬಂದಾಗ ಮೂರುವರೆ ಕಾಫಿ ಕುಡೀರಿ ಅನ್ನೋರು, ನಮಗೂ ಇವತ್ತು ದುಃಖ ಆಗುತ್ತೆ. ಸರಿ, ಪರಮಾತ್ಮ ಅವ್ರ ಕುಟುಂಬಕ್ಕೆ ಶಾಂತಿ ಕೊಡ್ಲಿ. ಅವರು ಸುಪುತ್ರ ಇದ್ದಾರೆ, ಅವರು ಕೂಡ ಅವರ ತಂದೆಯಲ್ಲಿ ಏನು ಆಸೆ ಇದೆ ನಡ್ಸ್ಕೊಂಡು ಹೋಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಪಕ್ಷದಲ್ಲಿ ಸಂಘಟನೆಯಲ್ಲಿ ಜೊತೆ ಜೊತೆಯಲ್ಲಿ ತೊಡ್ಕೊಂಡಿದ್ದು ಹಾಗೂ ಅವರ ಕುಟುಂಬಕ್ಕೆ ಈ ನೋವನ್ನು ತುಂಬಾ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ರವಿ ಮತ್ತೆ ನನ್ನ ಒಂದು ಸಂಬಂಧ ಏನಿದೆಯೋ, ರಾಜಕೀಯವಾಗಿ ಬೆಳೆದಿರುವಂತಹ ಒಂದು ಸ್ನೇಹ ಆಗಲಿ ಸಂಬಂಧ ಅಲ್ಲ. ವಿದ್ಯಾರ್ಥಿ ಜೀವನದಿಂದಲೇ ನಾನು ರವಿನ ತುಂಬಾ ಹತ್ರದಿಂದ ನೋಡಿದ್ದೀನಿ. ಕಾಲೇಜ್ ಕೆ ಎಲ್ ಕಾಲೇಜಲ್ಲಿ ನನಗೆ ನಾವು ಎರಡು ಮೂರು ವರ್ಷ ಸೀನಿಯರ್ ಆಗಿ ಅದೇ ಕಾಲೇಜಲ್ಲಿ ನಾವು ವಿದ್ಯಾಭ್ಯಾಸ ಮಾಡಿದ್ದು. ಇದು ಒಂದು ದುಃಖಕರವಾದ ಸಂಗತಿ. ನಾವು ಯಾರು ರವಿನ ಇಷ್ಟು ಬೇಗ ಕಳ್ಕೊತೀವಿ ಅಂತ ನಾವು ಯಾರು ಯೋಚನೆ ಕೂಡ ಮಾಡಿರ್ಲಿಲ್ಲ. ನಾವು ಸುಮಾರು ಸತಿ ಅವರ ಆರೋಗ್ಯ ಚೆನ್ನಾಗಿ ಕಾಪಾಡ್ ಕಾಪಾಡ್ಕೋ ಅಂತ ತುಂಬಾ ಸಿಕ್ಕಾಗೆಲ್ಲ ನಾನು ಬುದ್ಧಿ ಹೇಳ್ತಾ ಇದ್ದೆ. ಆದ್ರೂ ಒಂದು ವಿಧಿ, ಏನ್ ಮಾಡೋಕ್ಕಾಗಲ್ಲ. ನಮ್ಗೆ ಅಗಲಿದ್ದಾರೆ ಇವತ್ತು. ನಾನು ಒಂದೇ ಕೇಳ್ಕೊಳಕ್ ಇಷ್ಟಪಡ್ತೀನಿ, ಅವ್ರ ಕುಟುಂಬಕ್ಕೆ ಈ ನೋವನ್ನ ಭರಿಸುವಂತ ಶಕ್ತಿ ದೇವ್ರು ಕೊಡ್ಲಿ.
ಏರ್ಪಡಿಸಿದಂತಹ ನಮ್ಮ ಮನೋಹರ್ ಅವ್ರಿಗೆ ಒಂದು ತುಂಬು ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಣ. ಯಾಕೆಂತಂದ್ರೆ ಮನೋಹರ್ ಅವರು ಯೂತ್ ಕಾಂಗ್ರೆಸ್ ಇದ್ದಂತ ಸಂದರ್ಭದಿಂದನೂ ಕೂಡ ರವಿಶಂಕರ್ ಅವರು ಅವ್ರ ಜೊತೆಯಲ್ಲಿ ಭಾಗಿಯಾಗಿದ್ರು. ಒಂದೇ ಒಂದು ನೆನಪನ್ನ ಹಂಚ್ಕೋಬೇಕು ಅಂತಂದ್ರೆ, ರವಿ ಅವ್ರಿಗೆ ಇವತ್ತು ಏನಾದ್ರೂ ಒಂದು ಬೋರ್ಡ್ ಡೈರೆಕ್ಟರ್ ಮಾಡ್ಬೇಕಾದ್ರೂ ಕೂಡ ಮನೋಹರ್ ಅವರ ಇದಿದೆ. ಯಾಕೆಂತಂದ್ರೆ ಅವರು ಬರೀ ಕಾಂಗ್ರೆಸ್ನ ಕಾರ್ಯಕರ್ತನಾಗಿ ಅಥವಾ ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತನಾಗಿ ಅಥವಾ ನಮ್ಮೆಲ್ಲರ ಸ್ನೇಹಿತನಾಗಿ ಇಲ್ಲ. ಯಾಕೆಂದ್ರೆ ಮನೋಹರ್ ಅವರು ಅವತ್ತು ರವಿಶಂಕರ್ಗೆ ಅರ್ಹತೆ ಇದೆ ಅಂತೇಳಿ ಗುರುತಿಸಿ ಅವತ್ತು ಮಾಡಿದ್ರು. ಇವತ್ತೇನಾದ್ರೂ ಅದು ಮಾಡಿಲ್ಲ ಅಂದಿದ್ರೆ ರವಿ ಅವರು ಅಟ್ಲೀಸ್ಟ್ ಅದು ನಿರ್ದೇಶಕ ಅನ್ನೋದು ನಾನು ಕಾರ್ಡ್ ನೋಡ್ತಾ ಇದ್ದೆ. ಆ ಕಾರ್ಡ್ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಅದನ್ನ ನೆನಪಿಸ್ಕೊಂಡೆ. ಯಾಕೆಂದ್ರೆ ಮನೋಹರ್ ಅವ್ರ ಜೊತೆಲಿ ಸದಾಕಾಲ, ಮತ್ತೆ ನಾನು ಕೂಡ ಮನೋಹರ್ ಸರ್ ಜೊತೆಯಲ್ಲಿ ಯೂತ್ ಕಾಂಗ್ರೆಸ್ ಅಲ್ಲಿ ನಾನು ಕೂಡ ಅವ್ರ ಜೊತೆಲಿದ್ದೆ. ಮತ್ತೆ ಈಗ ಎಲ್ಲರೂ ಹೇಳ್ದಂಗೆ ರವಿ ಅವರು ಯಾವತ್ತೂ ಕೂಡ ಬೇಜಾರು ಮಾಡ್ಕೊಂತ ಇರ್ಲಿಲ್ಲ. ಯಾವುದೇ ವಿಚಾರ ಇದ್ದಂತ ಸಂದರ್ಭದಲ್ಲೂ ಕೂಡ ನಗು ನಗುತ್ತಾನೆ ಮಾತಾಡ್ತಾ ಇದ್ರು. ಎಷ್ಟೇ ಬೇಜಾರಾಗಿದ್ರು ಕೂಡ ಅವರು ನಗ್ತಾ ನಗ್ತಾನೆ ನಮ್ಮೆಲ್ಲರನ್ನೂ ಕೂಡ ಮಾತಾಡಿಸಿ ಯಾವುದೇ ಬೇಸರ ಇದ್ರು ವ್ಯಕ್ತಪಡಿಸ್ದಂಗೆ ಮಾಡ್ತಾ ಮಾತಾಡ್ತಾ ಇದ್ರು. ಮತ್ತೆ ಅವರು ಸಣ್ಣ ವಯಸ್ಸಲ್ಲಿ ಅವರು ತೀರೋದಂತ ಸಂದರ್ಭದಲ್ಲಿ ನಮ್ಗೆಲ್ಲರಿಗೂ ಕೂಡ ದುಃಖ ಆಯ್ತು. ಯಾಕೆಂದ್ರೆ ಅವರು ಈಗ ಹೇಳ್ತಾ ಇದ್ರು ನಮ್ ಸುಧೀಂದ್ರ ಅವರು ಒಂದ್ ವರ್ಷದಿಂದ ಆರೋಗ್ಯ ಕೆಟ್ಟಿತ್ತು ಅಂತ. ಅದು ಅವ್ರದ ಕೆಲವು ಅವರ ಏನು ನಡೀತಾ ಇತ್ತು ಆ ಸಂದರ್ಭದಲ್ಲಿ ಪ್ರಾಬ್ಲಮ್ಗಳು ಆಗ್ತಾ ಇತ್ತು. ಆದ್ರೆ ಮನುಷ್ಯ ಅಂದ್ಮೇಲೆ ಎಲ್ಲರಿಗೂ ಕೂಡ ಆರೋಗ್ಯದಲ್ಲಿ ವೇರಿಯೇಷನ್ಗಳು ಬಂದೇ ಬರುತ್ತೆ. ಆದ್ರೂ ಕೂಡ ಅವರು ರವಿಶಂಕರ್ ಅವ್ರಿಗೆ ಈ ಮೂಲಕ ನಮ್ಮೆಲ್ಲರ ಮುಖಾಂತರ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸೋಣ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಮಾಡ್ಕೊಂಡ ನಿಮ್ಗೂ ಮತ್ತು ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು.
ಆನಂದ.
ಇವತ್ತು ನಮ್ಮ ರವಿಯ ಶ್ರದ್ಧಾಂಜಲಿಯ ಸಭೆಗೆ ಅನೇಕ ಜನ ಹಿರಿಯ ನಾಯಕರೆಲ್ಲ ಬಂದು ಅವರ ಬಗ್ಗೆ ಅವರ ಗುಣಗಾನವನ್ನು ಮಾಡಿ ಹೋಗಿದ್ದಾರೆ. ನಾವು ಅವರೆಲ್ಲ ಇವತ್ತು ನಮ್ಮ ಮೋಹನ್ ಅವರು ಹೇಳ್ದಂಗೆ ಕಾಲೇಜಲ್ಲಿ ಅವರಿಗೆ ಬಹಳ ಆತ್ಮೀಯರಾಗಿದ್ದರು. ಆದರೆ ಪಕ್ಕದ ಪ್ರದೇಶನೇ ಆಗಿದ್ರಿಂದ ಅವರು ನಾವು ಎಲ್ಲ ಬಹಳ ಚಿಕ್ಕ ವಯಸ್ಸಿನಿಂದನೂ ಅತ್ಯಂತ ಉತ್ತಮ ರೀತಿಯಲ್ಲಿ ಸ್ನೇಹಜೀವಿಯಾಗಿ ಬಂದಂಥ ರವಿ ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ನಮ್ಮ ತಂಡದಲ್ಲಿ ಮೊದಲು ನಮ್ಮ ಹುಡುಗರೆಲ್ಲ ಕೇಳ್ತಾ ಇದ್ದಿದ್ದೆ, ಸರ್ ರವಿ ಅವ್ರಿಗೆ ಹೇಳಿದ್ದೀರಾ ಅಂತ ಕೇಳೋರು. ರವಿ ಅವ್ರು ಬಂದ್ರೆ ಮೊದಲು ಎಂಥ ವ್ಯಕ್ತಿ ಬರ್ಲಿಲ್ಲ ಅಂದ್ರು ಅವ್ರಿಗೆಲ್ಲ ಫೋನ್ ಮಾಡಿ ಪ್ರತಿಯೊಬ್ಬ ನಮ್ಮ ಜೊತೆಲಿ ಇರೋರೆಲ್ಲ ಕೇಳೋರು, ಯಾಕೆ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂದ್ರೆ ಎಲ್ಲರೂ ಒಟ್ಟಿಗೆ ಇರ್ಬೇಕನ್ನತಕ್ಕಂಥದ್ದು ಅಭಿಲಾಷೆ ಅವ್ರದ್ದಾಗಿತ್ತು. ಆದ್ದರಿಂದ ಇವತ್ತು ಅವ್ರ ಬಗ್ಗೆ ಮಾತನಾಡ್ಲಿಕ್ಕೆ ಇವತ್ತು ಆಗ್ತಾ ಇಲ್ಲ, ಯಾಕಂದ್ರೆ ಬಹಳ ನೋವಿದೆ ಎಲ್ರಿಗೂ. ಬಹಳ ಸ್ನೇಹಜೀವಿ. ಪ್ರಾರಂಭ ಬೆಳಿಗ್ಗೆ ಬಂದ್ರೆ ಸಂಜೆವರೆಗೂ ಒಂದು ದಿ ಒಂದು ಕ್ಷಣನೂ ಬೇಜಾರನ್ನೋದೇ ತೋರಿಸ್ತಾ ಇರಲ್ಲ ಮುಖದಲ್ಲಿ. ಬಹಳ ನಗ್ನಗುದ ನಗ್ನಗುತ್ತ ಒಬ್ಬ ವ್ಯಕ್ತಿಗೆ ನೋವು ಮಾಡ್ಬೇಕನ್ನತಕ್ಕಂಥ ಪ್ರಯತ್ನ ಪಟ್ಟಂತ ವ್ಯಕ್ತಿನೇ ಅಲ್ಲ. ಆದ್ದರಿಂದ ಆ ವ್ಯಕ್ತಿ ಇವತ್ತು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ನಂಬಲಿಕ್ಕೂ ಸಹ ಸಾಧ್ಯ ಇಲ್ಲ. ಯಾಕಂದ್ರೆ ನನ್ಗೆ ಆ ಸುದ್ದಿ ನಮ್ಮ ದೀಪು ಹೇಳ್ದಕ್ಕೆ ಇಲ್ಲೇ ಪಾರ್ಕಲ್ಲಿ ವಾಕಿಂಗ್ ಮಾಡ್ತಾ ಇದ್ದೆ, ಈ ರೀತಿ ಆಯ್ತು ಅಂತ ಮನೆ ಹತ್ರ ಹೋಗಿ ಅವರ ಧರ್ಮಪತ್ನಿಯವ್ರನ್ನ ಕೇಳಿದಾಗ ರಾತ್ರಿ ಈ ರೀತಿ ಆಗೋಯ್ತು ಸರ್ ಅಂತ ಹೇಳಿದ್ರು. ಅದನ್ನ ಇವತ್ತಿಗೂ ರವಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಅಂತ ತಿಳ್ಕೊಂಬಾರ್ದು, ಯಾರು ನಮ್ಮ ಜೊತೆಲಿ ಇದ್ದಾರೆ ಅನ್ಬೇಕಂತಕ್ಕಂಥ ದೃಷ್ಟಿಕೋನದಿಂದ ಇವತ್ತು ನಾವೆಲ್ಲ ಅವ್ರ ಜೊತೆ ಇದ್ದೀವಿ, ಅವ್ರ ಕುಟುಂಬದ ಜೊತೆಲಿ ಇದ್ದೀವಿ. ಯಾಕಂದ್ರೆ ರಜತ್ ಜನ್ಮ ತಳಕ್ಕಿಂತ ಮುಂಚಿತವಾಗೂ ರವಿ ನಮ್ಗೆ ಬಹಳ ಆತ್ಮೀಯನಾಗಿದ್ದ. ಆದ್ದರಿಂದ ರಜತ್ಗೆ ಅವರ ಧರ್ಮ ಅವರ ತಾಯಿಗೆ ನಮ್ಮ ಸ್ನೇಹಿತರೆಲ್ಲ ಬೆಂಬಲವಾಗಿ ನಿಂತಿರ್ತೀವಿ ಯಾವುದೇ ಸಂದರ್ಭದಲ್ಲಿ. ಯಾಕಂದ್ರೆ ದೇವರು ಅವ್ರಿಗೆ ಯಾವುದೇ ರೀತಿಯ ಕಷ್ಟ ಕೊಟ್ಟಿಲ್ಲ, ಆದ್ರೆ ಈ ಈ ತರ ಕಷ್ಟ ಕೊಟ್ಟಿದ್ದಾನೆ, ಇದನ್ನೆಲ್ಲ ಭರಿಸುವಂತ ಶಕ್ತಿ ಕೊಡ್ಲಿ. ಅವ್ರ ಜೊತೆ ನಾವೆಲ್ಲ ಖಂಡಿತವಾಗೂ ಇದ್ದೇ ಇರ್ತೀವಿ. ರವಿ ಹೋದ್ರು ಸಹ ರವಿ ರೂಪದಲ್ಲಿ ರಜತ್ ನಮ್ಮ ಜೊತೆಲಿ ಇರ್ಬೇಕಂತ ನಾನು ಕೇಳ್ಕೊಂಡು ಇವತ್ತು ರವಿಗೋಸ್ಕರ ನೀವೆಲ್ಲ ಬಂದಿದ್ದೀರಾ, ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರಿದ್ದೀರಾ, ಮತ್ತೆ ರವಿ ನಮ್ಮ ಜೊತೆಲಿ ಇರ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನೀವೆಲ್ಲರೂ ಕೊನೆವರೆಗೂ ಇದ್ದೀರಾ, ಇರ್ತೀರಾ, ಅವ್ರೆಲ್ಲೂ ಹೋಗಿಲ್ಲ.
ಅವರು ಇವ್ರು ಹೇಳ್ದಾಗೆ ಸಂಗೀತ ಪ್ರಿಯರು. ಅವರಿಂದ ನಾನು ನಾನು ಇವತ್ತು ಸಂಗೀತ ನಿರ್ದೇಶಕನಾಗಿದ್ದೀನಿ, ಅದು ಅವರಿಂದ. ಅವರು ನನ್ ನಾನೇನೋ ಅದು ಅವರು ಅಷ್ಟೇ. ತುಂಬಾ ಚೆನ್ನಾಗಿರ್ಲಿ, ಯಾವಾಗ್ಲೂ ನಗ್ನಗ್ತಾ ಇರ್ಲಿ. Thank you so much ಎಲ್ಲರಿಗೂ ತುಂಬಾ ಧನ್ಯವಾದಗಳು.